ಶ್ರೀ ಗುರು ರಾಘವೇಂದ್ರ ಕ್ಲಿನಿಕ್ ಪ್ರಾರಂಭೋತ್ಸವವನ್ನು ಶಿರಾ ನಗರದ ಆರ್ ಟಿ ರೋಡ್ ರಂಗನಾಥ ಕಾಲೇಜ್ ರಸ್ತೆ ಇಲ್ಲಿ ಪ್ರಾರಂಭ ಮಾಡಲಾಗಿದೆ. ಇದರಲ್ಲಿ ನಮ್ಮ doctor Likhith M D I S M ಇವರು ಕ್ಲಿನಿಕನ್ನು ಪ್ರಾರಂಭ ಮಾಡಿ ಇವತ್ತು ಸಿರಾ ತಾಲೂಕಿನಲ್ಲಿ ಅತಿ ಹೆಚ್ಚು ರೋಗಗಳು ಉಲ್ಬಣ ಆಗಿರ್ತಕ್ಕಂಥ ಕಿಡ್ನಿ ಕಾಯಿಲೆಗೆ ಮತ್ತು ಗ್ಯಾಸ್ಟ್ರಿಕ್ಕು, ತಲೆನೋವು, ಕೆಮ್ಮು, ತಲೆಸುತ್ತು, ದಮ್ಮು, ಉಬ್ಬಸ, ಅಸ್ತಮ ಇತ್ಯಾದಿ ಇಂಥ ಉಸಿರಾಟದ ತೊಂದರೆಗಳು, ಸೊಂಟ ನೋವು, ಬೆನ್ನು ನೋವು, ಕತ್ತು ನೋವು, ಭುಜ ನೋವು, ನರ ಸಂಬಂಧ ತೊಂದರೆಗಳು ಮತ್ತು ಲಕ್ವ, ಸರ್ಪಸುತ್ತು, ಹಿಮ್ಮಡಿ ಮಂಡಿ ನೋವು, ತಲೆಯಲ್ಲಿ ಒಟ್ಟು, ಏರ್ ಫಾಲ್ಸ್, ಜಾಂಡೀಸ್, ಮೂಲವ್ಯಾಧಿ, ಪಿಸ್ತೂಲ, ಫಿಶರ್, ಪೈಲ್ಸ್, ರಕ್ತಹೀನತೆ, ಥೈರಾಯಿಡ್ಡು, ತುರಿಗಜ್ಜಿ, ಉಳುಕಡ್ಡಿ ಇತ್ಯಾದಿ ಚರ್ಮ ಸಂಬಂಧ ಕಾಯಿಲೆಗಳು ಮತ್ತು ಕಾಲಿನಲ್ಲಿ ಆನೆ, ಕುರುಪ್ಲೆ, ನರುಳ್ಳಿ, ಪಾರ್ಕಿನ್ಸನ್, ಕಂಪನವಾತ ಮತ್ತು ಪುರುಷ ಲೈಂಗಿಕ ಸಮಸ್ಯೆಗಳು ಇವತ್ತು ಮೇಜರ್ ಆಗಿರ್ತಕ್ಕಂಥ ಮನುಷ್ಯನಿಗೆ ಬರ್ತಕ್ಕಂಥ ಈ ಕಾಯಿಲೆಗಳು, ಇವುಗಳಿಗೆ ಚಿಕಿತ್ಸೆ ಸಿಗ್ತಕ್ಕಂಥದ್ದು ಭಾಳ ವಿರಳ ಆಗಿತ್ತು. ಇದನ್ನು ನಾವು ದೊಡ್ಡ ದೊಡ್ಡ ಸರ್ಜನ್ಗಳನ್ನ ಭೇಟಿ ಮಾಡಿ ಅವರಲ್ಲಿ ತುಮಕೂರು ಮತ್ತು ಬೆಂಗಳೂರು ನಗರಗಳಿಗೆ ಇವತ್ತು ಹೋಗಿ ಟ್ರೀಟ್ಮೆಂಟನ್ನು ತೆಗೆದುಕೊಳ್ಬೇಕಾಗಿತ್ತು. ಇವತ್ತು ನಮ್ಮ ಡಾಕ್ಟರ್ ಲಿಖಿತ್ರವರು ಇವತ್ತು ಶಿರಾ ನಗರದಲ್ಲಿ ಕೂಡ ಶ್ರೀ ಗುರು ರಾಘವೇಂದ್ರ ಕ್ಲಿನಿಕನ್ನು ಪ್ರಾರಂಭ ಮಾಡಿ ಈಗಾಗಲೇ ಒಂದು ನಾಲ್ಕು ದಿನಗಳ ಹಿಂದೆ ಪ್ರಾರಂಭ ಆಗಿದೆ. ಈಗಾಗಲೇ ಸುಮಾರು ಒಂದು ಐವತ್ತರಿಂದ ನೂರು ಜನ ಟ್ರೀಟ್ಮೆಂಟನ್ನು ತೆಗೆದುಕೊಂಡಿದ್ದಾರೆ. ಭಾಳಷ್ಟು ಜನರ ರಿಯಾಕ್ಷನ್ನು ಮತ್ತು ಸಾಕಷ್ಟು ನಮಗೆ ನೋವು ಕಡಿಮೆ ಆಗಿದೆ. ಇಲ್ಲಿ ಇಂಥ ಕಾಯಿಲೆಗಳಿಗೆ ಇವತ್ತು ಔಷಧಿ ಚಿಕಿತ್ಸೆ ಸಿಗ್ತಕ್ಕಂಥದ್ದು ನಮಗೆ ನಿಜಕ್ಕೂ ಕೂಡ ಒಂದು ರೀತಿ ಅನುಕೂಲ ಆಗಿದೆ ಹೇಳಿ ಭಾಳಷ್ಟು ಇವತ್ತು ರೋಗಿಗಳು ಇಲ್ಲಿ ಬರ್ತಾ ಇದ್ದಾರೆ. ಮೂಲಭೂತವಾಗಿ ಇಂಥ ಕಾಯಿಲೆಗಳು ಮನುಷ್ಯನಿಗೆ, ಅದರಲ್ಲೂ ಸಮೇತ ಗ್ರಾಮೀಣ ಪ್ರದೇಶದ ನಮ್ಮ ರೈತರು ರೈತರ ಮಕ್ಕಳಿಗೆ ಇದು ಅತ್ಯವಶ್ಯಕವಾಗಿ ಕಾಯಿಲೆಗಳು ಬರ್ತಕ್ಕಂಥವು. ಯಾಕೆಂದರೆ ಗ್ರಾಮೀಣ ಪ್ರದೇಶದಲ್ಲಿ ಇವತ್ತು ನಾವು ಹೊಲದಲ್ಲಿ ಓಡಾಡಬೇಕಾದಂಥ ಸಂದರ್ಭದಲ್ಲಿ ಹಲವಾರು ಇವತ್ತು ಕಾಯಿಲೆಗಳು ನಮಗೆ ಉಳ್ಕಡ್ಡಿ, ತುರ್ಗಜ್ಜಿ, ಕಾಲಿನಲ್ಲಿ ಆನೆ ಬಡಿಯೋದು, ಚರ್ಮ ಸಂಬಂಧದ ಕಾಯಿಲೆಗಳು, ಇಂಥ ಹಲವಾರು ಸಮಸ್ಯೆಗಳು ಬರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಅವ್ರ ಚಿಕಿತ್ಸೆ ಸಿಗದಲೇ ಎಷ್ಟೋ ಜನ ಅದರಿಂದ ನರಳಿ ನರಳಿ ಇವತ್ತು ಫೈನಲ್ ಸ್ಟೇಜಿಗೆ ಬಂದು ಮೃತಪಟ್ಟಿರ್ತಕ್ಕಂಥ ಉದಾಹರಣೆಗಳನ್ನು ಕೂಡ ನಾವು ನೋಡಿದ್ದೀವಿ. ಇಂಥ ಒಬ್ಬರು ಸರಳವಾಗಿ ನಮ್ಮಲ್ಲಿ ಅತಿ ಸಮೀಪದಲ್ಲೇ ಕೂಡ ಆ, ಒಬ್ಬ ವೈದ್ಯರು ನಮ್ಗೆ ಅನಿವಾರ್ಯ ಆಗಿತ್ತು. ಅಂಥ ಒಂದು ಅನಿವಾರ್ಯತೆಯನ್ನು ನಮ್ಮ ಡಾಕ್ಟರ್ ಲಿಖಿತ್ ರವರು ಇವತ್ತು ನೀಗಿಸಿದ್ದಾರೆ. ಇದು ಭಾಳಷ್ಟು ರೋಗಿಗಳ ಇವತ್ತು ಅನುಭವ ನಮ್ಮೆಲ್ಲರಿಗೂ ಕೂಡ ಉತ್ತಮವಾದಂಥ ಆ, ಚಿಕಿತ್ಸೆ ಆಗಿದೆ ಎಂಬ ಒಂದು ಒಳ್ಳೆಯ ರಿಯಾಕ್ಷನ್ ಇವತ್ತು ಬರ್ತಾ ಇದೆ. ಅದರಿಂದ ಈ ಒಂದು ಕ್ಲಿನಿಕ್ಕು ನಮ್ಮ ನಗರದಲ್ಲಿ ನಿಜಕ್ಕೂ ಕೂಡ ಅತ್ಯವಶ್ಯಕವಾಗಿ ಬೇಕಾಗಿತ್ತು. ಇವತ್ತು ಪ್ರಾರಂಭ ಆಗಿದೆ. ಅದರಿಂದ ಈ ಸೇವೆ ತಾಲೂಕಿನ ಎಲ್ಲ ಜನರಿಗೆ, ಅದರಲ್ಲೂ ಸಮೇತ ನಗರದ ಮತ್ತು ಗ್ರಾಮೀಣ ಪ್ರದೇಶದ ನಮ್ಮ ಏನು ರೈತರಿಗೆ ಅತ್ಯವಶ್ಯಕವಾಗಿ ಬೇಕಾಗ್ತಕ್ಕಂಥ ಕಾಯಿಲೆಗಳು ಚಿಕಿತ್ಸೆ ಸಿಗೋದ್ರಿಂದ ಇದು ಉತ್ತಮವಾಗತಕ್ಕಂಥ ಒಂದು ಚಿಕಿತ್ಸಾ ಕೇಂದ್ರವಾಗಿ ಹೊರಹೊಮ್ಮಲಿ. ನಿಜ ಕೂಡ ಈ ಒಂದು ಕ್ಲಿನಿಕ್ಕು ದೊಡ್ಡ ಮಟ್ಟದಲ್ಲಿ ಭಾಳಷ್ಟು ಜನರಿಗೆ ಇದರಿಂದ ಅನುಕೂಲ ಆಗಲಿ ಎಂಬ ಒಂದು ಶುಭಾಶಯವನ್ನು ನಾನು ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತೀನಿ. ಡಾಕ್ಟರ್ ಲಿಖಿತ್ ರವರ ಅನುಭವ ಇವತ್ತು ನಮ್ಮ ತಾಲೂಕಿನ ರೈತರಿಗೆ ಸೇವೆ ಸಿಗ್ತಕ್ಕಂಥ ಕೆಲಸ ಆಗಲಿ ಎಂಬ ಒಂದು ಆಶಯವನ್ನು ನಾನು ವ್ಯಕ್ತಪಡಿಸ್ತೀನಿ.